ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ Part-10. ತನ್ನ ಇನಿಯನ ಆಗಮನ ಸಹನಾಳಿಗೆ ಇಲ್ಲಿಯೂ ನಿರಾಶೆಯಾಗಬಹುದೇ? ಬನ್ನಿ ನೋಡೋಣ. ಸಹನಾ ಎಲ್ಲಾದರೂ ಬೇರೆ ಕಡೆ ಕೆಲಸಕ್ಕೆ ಸೇರಬೇಕು ಅಂತ ಯೋಚಿಸುತ್ತಿದ್ದಳು. ಹೇಗೂ ಇಲ್ಲಿ ಕೆಲಸಕ್ಕೆ ಸೇರಿ 3 ವರ್ಷದ ಕಾಂಟ್ರಾಕ್ಟ್ ಮುಗಿಯುತ್ತಾ ಬಂದಿದೆ. ಬೇರೆಲ್ಲಾದರೂ ಕೆಲಸಕ್ಕೆ ಸೇರಬೇಕು ಅಂದುಕೊಂಡು 4-5 ಕಡೆ ಕೆಲಸಕ್ಕೆ ಅಪ್ಲೈ ಮಾಡಿದಳು. ಇಂಟರ್ವ್ಯೂಗೂ ಹೋಗಿ ಬಂದಿದ್ದಳು. ಯಾವುದು ಸಿಗುತ್ತೋ, ಸಿಕ್ಕರೆ ಯಾವುದಾದರೂ ಆಗಲಿ ಹೋಗಿಬಿಡಬೇಕು ಅಂದುಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಮಾಧವಿಯ ಫೋನ್ ಬಂತು. ಹಲೋ ಮಾಧವಿ, ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ? ಏನು ಸಮಾಚಾರ? ನಾನು ಚೆನ್ನಾಗಿದ್ದೀನಿ ಕಣೆ. ನನ್ನ ಮಗ ಬೇಜಾರು, ಎಲ್ಲಾದರೂ ಕರ್ಕೊಂಡು ಹೋಗು ಅಂತಿದ್ದ. ಅವರ ಅಪ್ಪ ಅಂತೂ ಬರಲ್ಲ, ಮಾನ್ವಿಗೂ ಬೇಜಾರಲ್ವಾ? ಬಾ ನಾಳೆ ಫಿಲಮ್ಗೆ ಹೋಗಿ ಬರೋಣ, ಹಾಗೆ ಇವರಿಗೆ ಮಾಲ್ ತೋರಿಸಿಕೊಂಡು ಬಂದ ಹಾಗೆ ಆಗುತ್ತೆ. ನಾನು ಬುಕ್ ಮಾಡಿ ಹೇಳ್ತೀನಿ, ನೀನು ಕರ್ಕೊಂಡು ಬಾ ಎಂದಾಗ ಸರಿ ಎಂದಳು ಸಹನಾ. ಮಾರನೆಯ ದಿನ ಮಾನ್ವಿಯನ್ನು ಕರೆದುಕೊಂಡು ಹೊರಟಳು ಸಹನಾ. ಮಾನ್ವಿಗೆ ಅಮ್ಮ ಅಪರೂಪಕ್ಕೆ ಹೊರಗೆ ಕರೆದುಕೊಂಡು ಹೋಗುತ್ತಿರುವುದಕ್ಕೆ ಖುಷಿ. ಅವಳು ಹಳದಿ ಬಣ್ಣದ ಹೊಸ ಫ್ರಾಕ್ ಹಾಕಿಕೊಂಡು ರೆಡಿಯಾದಳು. ಅಮ್ಮ, ನೀನು ನನ್ನ ಫ್ರಾಕ್ ಕಲರ್ದೇ ಸೀರೆ ಉಟ್ಟುಕೋ ಅಂತ ಅವಳಿಗೂ ಹಳದಿ ಬಣ್ಣದ ಸೀರೆ ತಂದು ಕೊಟ್ಟಳು. ಸರಿ ಚಿನ್ನು ಎಂದು ಅವಳು ಸೀರೆ ಉಟ್ಟು ಅಲ್ಲಿಗೆ ಹೋಗುವ ದಾರಿಯಲ್ಲಿ ಮಾಧವಿ ಕಿರಣ್ಣನ್ನು ಕರೆದುಕೊಂಡು ಬಂದಿದ್ದಳು. ಸಹನಾಳನ್ನು ನೋಡಿದ Madhavi, wow, you are looking beautiful ಎಂದಳು. ಹೇ ಹೋಗೆ, ನೀನೇನು ಅಂದಳು ಸಹನಾ ಹುಸಿ ಕೋಪದಿಂದ. ಸರಿ ಸರಿ ಬಾ ಹೋಗೋಣ ಅಂತ ಒಳಗೆ ಹೋದರು. ಅಲ್ಲಿ ಮಾಲ್ ಎಲ್ಲ ತೋರಿಸಿ ಫಿಲಂ ನೋಡಿದ ಮೇಲೆ ಹೋಟೆಲ್ಗೆ ಹೋದರು. ಊಟ ಆದ ಮೇಲೆ ಮಕ್ಕಳಿಬ್ಬರಿಗೂ ಐಸ್ ಕ್ರೀಮ್ ಕೊಡಿಸಿ ಹೊರಗೆ ಬಂದರು. ಮಾನ್ವಿ ಅಲ್ಲಿ ಮಾರುತ್ತಿದ್ದ ಬಲೂನ್ ನೋಡಿ ನನಗೆ ಬಲೂನ್ ಬೇಕೆಂದಳು. ಸಹನಾ ಇಬ್ಬರಿಗೂ ಬಲೂನ್ ಕೊಡಿಸಿದಳು. ಮಾಧವಿ ಬೇರೆ ಕಡೆ ಹೋಗಬೇಕಾಗಿದ್ದರಿಂದ ಸಹನಾಗೆ ನೀನು ಆಟೋ ನೋಡು, ನೀನು ಹೋದ ಮೇಲೆ ನಾನು ಹೋಗ್ತೀನಿ ಎಂದಳು. ಪರವಾಗಿಲ್ಲ, ನಾನು ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗಬೇಕು, ನೀನು ಹೋಗು ಎಂದಳು. ಸರಿ ಕಣೆ, ಹುಷಾರು ಅಂತ ಮಾಧವಿ ಮಗನನ್ನು ಕರೆದುಕೊಂಡು ಹೊರಟಳು. ಅವಳು ಹೋಗುವವರೆಗೂ ನಿಂತಿದ್ದ ಸಹನಾ ರೋಡ್ ಕ್ರಾಸ್ ಮಾಡಲು ಹೊರಟಾಗ ಮಾನ್ವಿಯ ಕೈಯಲ್ಲಿದ್ದ ಬಲೂನ್ ಹಾರಿಹೋಯಿತು. ಅದನ್ನು ಹಿಡಿಯಲು ಮಾನ್ವಿ ಓಡಿ ಹೋದಾಗ ಜೋರಾಗಿ ಬರುತ್ತಿದ್ದ ದೊಡ್ಡ ಕಾರೊಂದು ಗಕ್ಕನೆ ಬ್ರೇಕ್ ಹಾಕಿ ನಿಂತಿತ್ತು. ಸಹನಾ ಗಾಬರಿಯಾಗಿ ಮಾನ್ವಿ ಎಂದು ಕೂಗಿಕೊಂಡಳು. ಹಿಂದೆ ಯಾವ ಗಾಡಿಗಳು ಬರದೇ ಇದ್ದಿದ್ದರಿಂದ ಸರಿ ಹೋಯಿತು. ಮಾನ್ವಿ ಕಾರಿನ ಮುಂಭಾಗದಲ್ಲಿ ಬಿದ್ದಿದ್ದಳು. ಅಷ್ಟರಲ್ಲಿ ಕಾರಿನಿಂದ ಒಬ್ಬ ಎತ್ತರದ ಯುವಕ ಇಳಿದ.
ಮಾನ್ವಿಗೆ ಕಾರ್ ತಗುಲದಿದ್ದರೂ ಅವಳು ಭಯದಿಂದ ಕೆಳಗೆ ಬಿದ್ದಿದ್ದರಿಂದ ಕೈಗೆ ಸ್ವಲ್ಪ ಏಟಾಗಿತ್ತು. ಮಾನ್ವಿ ಅಳಲು ಶುರು ಮಾಡಿದಳು. ಸುತ್ತಲೂ ಜನ ಸೇರಿದರು. ಮಗುನ ನೋಡ್ಕೊಳ್ಳೋಕ್ಕಾಗಲ್ವಾ ರೋಡಲ್ಲಿ ಸರಿಯಾಗಿ ಅಂತ ಒಬ್ಬೊಬ್ಬರು ಒಂದೊಂದು ಮಾತನಾಡುತ್ತಿದ್ದರು. ನೋಡಿ ಪ್ಲೀಸ್, ನೀವೆಲ್ಲ ಹೋಗಿ, ಅವರು ಈಗಲೇ ಗಾಬರಿಯಾಗಿದ್ದಾರೆ ಅಂತ ಅವರನ್ನೆಲ್ಲ ದೂರ ಕಳಿಸಿದ ಆ ಯುವಕ ಸಹನಾಳನ್ನು ನೋಡಿ ಅರೆ ಕ್ಷಣ ನಿಂತ. ಅವನು ಬನ್ನಿ ಡಾಕ್ಟರ್ ಹತ್ರ ಹೋಗೋಣ ಅಂತ. ಮಾನ್ವಿಯನ್ನು ಎತ್ತಿಕೊಂಡ ಸಹನಾ, ಬೇಡ ಪರವಾಗಿಲ್ಲ, ನಾನೇ ಕರ್ಕೊಂಡು ಹೋಗ್ತೀನಿ, thanks ಎಂದಳು. ಅವಳಿನ್ನೂ ಆ ಗಾಬರಿಯಿಂದ ಹೊರ ಬಂದಿರಲಿಲ್ಲ. ಮಾನ್ವಿಗೆ ಏನಾದರೂ ಆಗಿದ್ದರೆ ನಾನು ಏನಾಗುತ್ತಿದ್ದೆ, ಎಂಥ ಕೆಲಸ ಆಗಿ ಹೋಗ್ತಿತ್ತು. ಪರವಾಗಿಲ್ಲ, ಕಾರಲ್ಲಿ ತಾನೇ ಹೋಗೋದು, ಬನ್ನಿ ಅಂತ ಕಾರಿನ ತೆಗೆದ. ಮಾನ್ವಿಯನ್ನು ಎತ್ತಿಕೊಂಡು ಸಹನಾ ಒಳಗೆ ಕುಳಿತಳು. ಕಾರ್ ಡೋರ್ ಹಾಕಿದ ಆ ಯುವಕ ಮುಂದೆ ಕೂತು ಡ್ರೈವ್ ಮಾಡತೊಡಗಿದ. ಸರ್, ನೀವು ಬ್ರೇಕ್ ಹಾಕಿದ್ದಕ್ಕೆ ಸರಿ ಹೋಯ್ತು, ಇಲ್ಲದಿದ್ದರೆ ಏನಾಗ್ತಿತ್ತು? It's okay, ಇನ್ನು ಮೇಲೆ ಹುಷಾರಾಗಿರಿ. ನೀನು ಅಷ್ಟೇ baby, what's your name? My name is Manvi. Good girl, ಯಾಕೆ ಓಡಿ ಬಂದೆ ನೀನು? ರೋಡಲ್ಲಿ ಹಾಗೆಲ್ಲ ಓಡಿ ಬರಬಾರದು. ನನ್ನ ಬಲೂನ್ ಹಾರಿ ಹೋಯಿತು, ಅದಕ್ಕೆ ಹಿಡ್ಕೊಳ್ಳೋಣ ಅಂತ ಬಂದೆ, ಇನ್ನು ಮೇಲೆ ಹಾಗೆಲ್ಲ ಮಾಡಲ್ಲ ಎಂದಳು. ಅಷ್ಟರಲ್ಲಿ ಹಾಸ್ಪಿಟಲ್ ಬಂದಿದ್ದರಿಂದ ಕಾರ್ ನಿಲ್ಲಿಸಿ ಬನ್ನಿ ತೋರಿಸೋಣ ಎಂದಾಗ, ಇಷ್ಟು ದೊಡ್ಡ ಹಾಸ್ಪಿಟಲ್ ಎಲ್ಲ ಬೇಡವಾಗಿತ್ತು ಎಂದಳು ಸಹನಾ. ಬನ್ನಿ ಯಾವುದಾದರೇನು ಅಂತ ಒಳಗೆ ಕರೆದುಕೊಂಡು ಹೋಗಿ ಹಾಸ್ಪಿಟಲ್ನ ರಿಸೆಪ್ಷನ್ ಕೌಂಟರ್ನಲ್ಲಿ ಮಾತನಾಡಿ ಹೋಗಿ ಡಾಕ್ಟರ್ಗೆ ತೋರಿಸಿದಾಗ ಹೆಚ್ಚೇನು ಗಾಯವಾಗಿಲ್ಲ ಎಂದು ಕ್ಲೀನ್ ಮಾಡಿ ಡ್ರೆಸ್ಸಿಂಗ್ ಮಾಡಲು ನರ್ಸಿಗೆ ಹೇಳಿದರು. ಹೊರಗೆ ಬಂದ ಮೇಲೆ ಸಹನಾ ನಾವು ಹೊರಡುತ್ತೀವಿ ಎಂದಾಗ ಬನ್ನಿ ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ ಎಂದ. ಇವನೇನು ಬಿಡುವ ಹಾಗೆ ಕಾಣಲ್ಲ, ಇವನಿಗೆ ಬೇರೆ ನಾನು ಮನೆಗೆ ಬಿಡೋಕೆ ಹೇಳಿದರೆ ಆಮೇಲೆ ನನಗೇ ಕಷ್ಟ. ಏನು ಬೇಡ ಸರ್, ಪರವಾಗಿಲ್ಲ, ಇಷ್ಟು ಮಾಡಿದ್ದೀರಲ್ಲ ಸಾಕು, ತುಂಬ thanks, ನಾನು ಬರ್ತೀನಿ, ಬಾಯ್ ಹೇಳು ಮಾನ್ವಿ ಎಂದು ಅಲ್ಲಿ ನಿಲ್ಲದೆ ಮುಂದೆ ಹೋಗಿ ಆಟೋ ಎಂದು ಕರೆದಳು. ಅವನು ನಗುತ್ತಾ ಕೈ ಬೀಸಿದ. ಮನೆಗೆ ಬಂದ ಮೇಲೆ ನಾನು ಹಾಗೆ ಮಾಡಬಾರದಿತ್ತೇನೋ, ಪಾಪ ಅವನು ಬ್ರೇಕ್ ಹಾಕಿ ನಿಲ್ಲಿಸದಿದ್ದರೆ ಮಾನ್ವಿಯ ಗತಿ ಏನಾಗುತ್ತಿತ್ತು? ನಾನು ಅವರ ಹೆಸರು ಕೇಳದೆ ಬಂದು ಬಿಟ್ಟೆ ಎಂದುಕೊಂಡಳು. ಕೆಲವು ದಿನಗಳ ನಂತರ ಸಹನಾಗೆ GK motor company ಎನ್ನುವ ಒಂದು ಕಂಪನಿಯಿಂದ ಕೆಲಸ ಸಿಕ್ಕ ಬಗ್ಗೆ ಮೇಲ್ ಬಂದಿತ್ತು. ಅವಳಿಗೆ ಸಂತೋಷವಾದರೂ ನಂಬಲು ಕಷ್ಟವಾಗಿತ್ತು. ನಿಜವಾಗಲೂ ಈ ಕೆಲಸ ನನಗೇ ಸಿಕ್ಕಿತಾ? ಎಷ್ಟೊಂದು ಜನ ಇದ್ದರು, ಅದರಲ್ಲಿ ಕೆಲಸ ನನಗೇ ಸಿಗೋಕೆ ಸಾಧ್ಯನಾ ಎನಿಸಿತು. ಇನ್ನು 6 ತಿಂಗಳು ಬಿಟ್ಟು ಕೆಲಸಕ್ಕೆ ಬರಲು ತಿಳಿಸಲಾಗಿತ್ತು. ಅವಳು ತಕ್ಷಣವೇ ಮಾಧವಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಳು.
ಅವಳು ಕಂಗ್ರ್ಯಾಚುಲೇಷನ್ಗಳು, ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? Thanks ಕಣೆ, ಇದೆಲ್ಲ ಆಗಿದ್ದು ನಿನ್ನಿಂದಲೇ. ನಾನೇನೇ ಮಾಡಿದೆ, ಈಗಂತೂ ನೀನು ಟ್ರೀಟ್ ಕೊಡಿಸಲೇಬೇಕು. ಸರಿ ಕಣೆ, ನಿನಗೆ ಆಮೇಲೆ ಫೋನ್ ಮಾಡ್ತೀನಿ, ಈಗ ಅಪ್ಪ ಅಮ್ಮಂಗೆ ಫೋನ್ ಮಾಡಬೇಕು. ಮನೆಯಲ್ಲಿ ಅಪ್ಪ ಅಮ್ಮ ರಾಕೇಶ್ಗೆ ತಿಳಿಸಿದಳು. ಅವರಿಗೂ ಬಹಳ ಸಂತೋಷವಾಯಿತು. ಮುಂದಿನ ವಾರ ಬರ್ತೀನಿ ಅಂತ ಹೇಳಿ ಫೋನ್ ಇಟ್ಟಳು. ಅವಳು ಅವತ್ತು ಸ್ಕೂಲಿಗೆ ಹೋದಾಗ ಹೆಡ್ಮಿಸ್ಟ್ರೆಸ್ ಬಳಿ ಈ ವಿಷಯ ತಿಳಿಸಿದಳು. ಓ ಕಂಗ್ರ್ಯಾಚುಲೇಷನ್ಸ್, ಆದರೆ ನೀವು ನಮ್ಮ ಸ್ಕೂಲ್ ಬಿಟ್ಟು ಹೋಗೋದು ನನಗೆ ಇಷ್ಟ ಇಲ್ಲ, ನೀವು ಒಳ್ಳೆಯ ವರ್ಕರ್ ಎಂದರು. ಹೌದು ಮೇಡಮ್, ನನಗೂ ಇಲ್ಲಿ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ, ಆದರೆ ನನಗೆ ಈ ಕೆಲಸದಿಂದ ಮುಂದೆ ನನ್ನ ಮಗಳಿಗೆ ಓದಿಸೋಕೆ ಅನುಕೂಲ ಆಗುತ್ತೆ ಅಂತ ಎಂದಳು. ಅದು ಸರಿ, ನಿಮ್ಮ ಮಗಳ ಭವಿಷ್ಯ ಇಂಪಾರ್ಟೆಂಟ್. ಓಕೆ, ನಾನು ಮೇಡಮ್ಗೆ ಈ ವಿಷಯ ತಿಳಿಸುತ್ತೇನೆ. ಸರಿ ಮೇಡಮ್ ಎಂದು ಅಲ್ಲಿಂದ ಹೊರಟಳು. ಈ ವಿಷಯ ಈಗಲೇ ರಾಜನ್ ಹತ್ತಿರ ಹೇಳಬಾರದು, ಗೊತ್ತಾದರೆ ಮತ್ತೆ ಹಿಂದೆ ಬೀಳುತ್ತಾರೆ ಎಂದುಕೊಂಡಳು. ಆಮೇಲೆ ಪ್ರಿನ್ಸಿಪಾಲ್ ಕರೆಸಿ ಕೇಳಿದರು. ಹೌದು ಮೇಡಮ್, ನನಗೆ ಕೆಲಸ ಸಿಕ್ಕಿದೆ ಅಂತ ವಿಷಯ ತಿಳಿಸಿದಳು. ಅವರಿಗೂ ಅವಳ ಸ್ಥಿತಿ ಅರ್ಥವಾಯಿತು. ಅವರು ಸರಿ ಎಂದು ಅವಳನ್ನು ಅಭಿನಂದಿಸಿ ಕಳುಹಿಸಿದರು. ಇನ್ನು ಕೆಲಸಕ್ಕೆ ಸೇರಲು ಒಂದು ತಿಂಗಳು ಇರುವಾಗಲೇ ಅವಳು ರಾಜೀನಾಮೆ ಕೊಟ್ಟು ಎಲ್ಲ ಟೀಚರ್ಸ್ಗಳಿಗೂ ಹೇಳಿ ಅವರ ಅಭಿನಂದನೆಗಳನ್ನು ಹೊತ್ತು ಇಷ್ಟು ದಿನ ತನಗೆ ಆಸರೆಯಾಗಿದ್ದ, ತನಗೆ ಆತ್ಮವಿಶ್ವಾಸ ತಂದುಕೊಟ್ಟ ಆ ಸ್ಕೂಲನ್ನು ಬಿಟ್ಟು ಹೊರಬರುವಾಗ ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ರಾಜನ್ ಮುಖವಂತೂ ನೋಡಲಾಗುತ್ತಿರಲಿಲ್ಲ. ನೀವು ನನ್ನಿಂದಲೇ ತಾನೇ ಬಿಟ್ಟು ಹೋಗ್ತಿದ್ದೀರಾ? ಹಾಗೇನೂ ಇಲ್ಲ ಸರ್, ನನಗೆ ಈ ಕೆಲಸ ಸಿಕ್ಕಿತು, ಅದಕ್ಕೆ ಬಿಡ್ತಾ ಇದ್ದೀನಿ ಅಂತ. ಆನಂತರ ಇದ್ದ ರಜಾ ದಿನಗಳಲ್ಲಿ ಅಮ್ಮನ ಮನೆಗೆ ಹೋಗಿ 2 ದಿನ ಇದ್ದು ಬಂದಳು. ಮಾಧವಿಯ ಮನೆಗೆ ಹೋಗಿ ಅವಳಿಗೆ ಸಿಹಿ ತೆಗೆದುಕೊಂಡು ಹೋಗಿ ಅವರನ್ನೆಲ್ಲ ಮಾತನಾಡಿಸಿ ಬಂದಳು. ಮನೆಯೆಲ್ಲ ಸ್ವಚ್ಛ ಮಾಡಿ ಕೆಲಸಕ್ಕೆ ಹೋಗಲು ಬೇಕಾದ ಬಟ್ಟೆ ಬರೆಗಳನ್ನು ಜೋಡಿಸಿಕೊಂಡಳು. ಮಾನ್ವಿಗೂ ರಜಾ ಇದ್ದಿದ್ದರಿಂದ ಅಮ್ಮನ ಒಡನಾಟ ಓಡಾಟ ಅವಳಿಗೂ ಖುಷಿ ತಂದಿತು. ದಿನಗಳು ಓಡಿ ಹೋದಂತೆ ಅನಿಸುತ್ತಿತ್ತು. ಮಾನ್ವಿಗೆ ಇನ್ನೂ ರಜೆ ಇದ್ದಿದ್ದರಿಂದ ಅವಳ ಜೊತೆ ಇರಲೆಂದು ಅಪ್ಪ ಅಮ್ಮ ಇಬ್ಬರೂ ಬಂದಿದ್ದರು. ಅವಳು ಕೆಲಸಕ್ಕೆ ಹೋಗುವ ದಿನ ಬಂದೇ ಬಿಟ್ಟಿತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲೇ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆಗಳು ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.